Honnavara bus ನಿಲ್ದಾಣದ ಮುಂಭಾಗದಲ್ಲಿ ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ಬೃಹತ್ ತಗ್ಗುಗುಂಡಿಯ ಬಗ್ಗೆ ವರದಿ ಮಾಡಲು ನುಡಿಸಿರಿ ವಾಹಿನಿ honnavara ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳನ್ನ ಭೇಟಿ ಮಾಡಿತ್ತು. ಆದರೆ ಸಂಜೆ ಹೊತ್ತಿಗಾಗಲೇ ನುಡಿಸಿರಿ ವಾಹಿನಿ ಕಾಳಜಿಗೆ ಸ್ಪಂದಿಸಿದ ಅಧಿಕಾರಿಗಳು ಕೇವಲ ಎರಡು ಗಂಟೆಯಲ್ಲೇ ಗುಂಡಿ ಮುಚ್ಚಿಸುವ ಕಾರ್ಯವನ್ನ ಮಾಡಿದ್ದಾರೆ. ಈ ತಗ್ಗು ಗುಂಡಿ ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ. ಈ ತಗ್ಗು ಗುಂಡಿಯಲ್ಲಿ ಬಸ್ ಹಾದು ಹೋಗುವಾಗ ಬಸ್ಸಿನಲ್ಲಿದ್ದವರು ಜೀವವನ್ನ ಕೈಯಲ್ಲಿ ಹಿಡಿದು ಕುಳಿತುಕೊಳ್ಳುತ್ತಿದ್ರು. ದಿನೇ ದಿನೇ ಈ ಹೊಂಡದ ವ್ಯಾಪ್ತಿ ಹೆಚ್ಚಾಗಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹೌದು, honnavara bus ನಿಲ್ದಾಣದ ಮುಂಭಾಗದಲ್ಲಿರುವ ಮುಖ್ಯ ರಸ್ತೆಯಲ್ಲಿ ಬೃಹತ್ ತಗ್ಗುಗುಂಡಿಗಳು ಅಪಾಯಕ್ಕೆ ಆಹ್ವಾನ ನೀಡುವಂತೆ ಬಾಯಿ ತೆರೆದು ಕುಳಿತು ಪ್ರತಿನಿತ್ಯ ಸಂಚರಿಸುವ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡಿತ್ತು. ಪ್ರತಿ ಮಳೆಗಾಲದಲ್ಲೂ ಕೂಡ ಬಸ್ ನಿಲ್ದಾಣದಲ್ಲಿ ಮಳೆ ನೀರು ನಿಂತು ರಸ್ತೆ ಯಾವುದು, ಕೆರೆ ಯಾವುದು ಎಂಬ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಈ ಬಗ್ಗೆ ನುಡಿಸಿರಿ ವಾಹಿನಿ ವರದಿಯನ್ನ ಬಿತ್ತರಿಸಿ ಅಧಿಕಾರಿಗಳ ಕಣ್ತೆರೆಸುವ ಕೆಲಸ ಮಾಡಿತ್ತು. ಇದೀಗ ಮಳೆಗಾಲ ಮುಗಿದು ಎರಡು ತಿಂಗಳು ಕಳೆದರೂ ಕೂಡ honnavara ಜನತೆಗೆ ರಸ್ತೆಯ ಗುಂಡಿಗಳಿಂದ ಮುಕ್ತಿ ಸಿಕ್ಕಿಲ್ಲ. honnavara bus ನಿಲ್ದಾಣದ ಮುಂಭಾಗದಲ್ಲಿರುವ ಮುಖ್ಯ ರಸ್ತೆಯಲ್ಲಿ ದೊಡ್ಡ ತಗ್ಗುಗುಂಡಿ ಬಿದ್ದಿದ್ರೂ ಕೂಡ ಸರಿಪಡಿಸುವ ಕೆಲಸವಾಗಿರಲಿಲ್ಲ. ಈ ಬಗ್ಗೆ ನುಡಿಸಿರಿ ವಾಹಿನಿ ಸಾರಿಗೆ ಅಧಿಕಾರಿಗಳನ್ನ ಕೇಳಿದಾಗ ಅದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಬರುತ್ತದೆ ಎಂದು ಹೇಳಿದ್ರು.
ವಾಹನದ ಹೊರಗಡೆ ಹೊಂಡ ಬಿದ್ದದ್ದು ಅದು muncipality ಸಂಬಂಧ ಇರುತ್ತದೆ, ಅದು ಕ ಟ್ರಾಫಿಕ್ ಕಂಟ್ರೋಲ್ ಸಂಬಂಧ ಬೀಳುವುದಿಲ್ಲ. ನಾವು ತುಂಬ ದಿವಸ ಆಯಿತು ಹೇಳಿ ಸಮಸ್ಯೆ ಹೇಳಿದ್ದೇನೆ, ಆದರೂ ಸರಿ ಮಾಡಲಿಲ್ಲ ಸರ್. ಸಾಮ ಸಾಕಷ್ಟು ಸಮಸ್ಯೆ ಆಗುತ್ತದೆ. ಮೇ ಬಸ್ಸಿನ ಬ್ಲೇಡ್ ಎಲ್ಲ ಕಟ್ಟಾಗಿರ್ತದೆ, ಕಟ್ಟಾಗಿ ಹೋಗ್ತದೆ. ಆದ್ದರಿಂದ ಸರಿ ಸರಿಪಡಿಸಬೇಕಂತ ತಮ್ಮಲ್ಲಿ ಹೇಳ್ತೇನೆ. ನಾವು ಸಾಕಷ್ಟು ಸಲ ತಿಳಿಸಿದ್ದೇವೆ, ಆದರೂ ಸರಿ ಮಾಡಲಿಲ್ಲ. ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತದೆ. ಅದನ್ನು ಸರಿಪಡಿಸ್ಬೇಕಂದ್ರೆ ಮಂಡಲ್ ಮಂಡಲ್ ಪಂಚಾಯತ್ ತಿಳಿಸಿದ್ದೇನೆ, ಅದು ಮಾಡಿಸಿಲ್ಲ ಸರಿ. ಬ ಬಸ್ಸಿಗೆಲ್ಲ ಭಾಳ ಸಮಸ್ಯೆ ಆಗ್ತದೆ, ಬ್ಲೇಡ್ ಸಟ್ಟ ಕಟ್ಟೆಲ್ಲ ಕಟ್ಟಾಗಿ ಎಲ್ಲ ಇರುತ್ತದೆ. ಆದ್ದರಿಂದ ಸರಿಪಡಿಸ್ಬೇಕಂತ ಹೇಳಿದ್ದೇನೆ, ಇನ್ನೂ ಸರಿಪಡಿಸಲಿಲ್ಲ.
ಹೀಗಾಗಿ ನುಡಿಸಿರಿ ವಾಹಿನಿ honnavara ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳ ಗಮನಕ್ಕೆ ತರುವ ಕೆಲಸವನ್ನ ಮಾಡಿತ್ತು. ಈ ಬಗ್ಗೆ honnavara ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಸುಎಸ್ ಬೆಂಗಳೂರು ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಕಳೆದ ಎರಡು ತಿಂಗಳ ಹಿಂದೆ ಸುರಿದ ಭಾರೀ ಮಳೆಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ರಸ್ತೆಗಳು ಹಾಳಾಗಿದ್ದು, ಈ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದಿದ್ದವು. ಈ ಬಗ್ಗೆ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದು, ಇದಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ರಸ್ತೆ ಗುಂಡಿಗಳನ್ನು ಸರಿಪಡಿಸಲು ಐದು ಲಕ್ಷ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ.
ಇನ್ನು ಹೊನ್ನಾವರ ಬಸ್ ನಿಲ್ದಾಣದ ಮುಂಭಾಗದಲ್ಲಿನ ಗುಂಡಿಯ ಬಗ್ಗೆ ನುಡಿಸಿರಿ ವಾಹಿನಿ ನಮ್ಮ ಗಮನಕ್ಕೆ ತಂದಿದೆ. ಈ ಕೂಡಲೇ ಗುಂಡಿಯನ್ನ ಸರಿಪಡಿಸುವುದಾಗಿ ಹೇಳಿದ್ರು.
ತಾವೇನು ಈಗ ನಮ್ಮ ಹೊನ್ನಾವರ ಪಟ್ಟಣ ವ್ಯಾಪ್ತಿಯಲ್ಲಿ ಬಹಳಷ್ಟು ರಸ್ತೆಗಳು ಗುಂಡಿಗಳು ಬಿದ್ದಿದ್ದಾವೆ. ಅದ್ರ ಬಗ್ಗೆ ಏನು ಪಟ್ಟಣ ಪಂಚಾಯತಿಯಿಂದ ಕ್ರಮ ವಹಿಸ್ತಾ ಇದ್ದೀರಾ ಅಂತೇಳಿ ನಾನು ತಮ್ಮ ಒಂದು ಸಾರ್ವಜನಿಕ ವಲಯದಿಂದ ಬಂದ ಒಂದು ಮನವಿ ಅನುಸಾರ ನನ್ನ ಹತ್ರ ಮಾಹಿತಿ ತಾವು ಕೇಳಲಿಕ್ಕೆ ಬಂದಿದ್ದೀರಿ. ತಾವು ಹೇಳೋದು ಅಕ್ಷರ ಸತ್ಯ ಇದೆ. ಕಳೆದ ಎರಡು ತಿಂಗಳ ಹಿಂದೆ ಏನು ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಭಾರೀ ಮಳೆಯಿಂದಾಗಿ ಸಾಕಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಈ ನಿಟ್ಟಿನಲ್ಲಿ ಮಾನ್ಯ ಶಾಸಕರ ಗಮನಕ್ಕೂ ಸಹಿತ ನಮ್ಮ ಎಲ್ಲ ಕೌನ್ಸಿಲ್ ಆಡಳಿತ ಮಂಡಳಿಗಳು ಈ ವಿಷಯವನ್ನು ಗಮನಕ್ಕೆ ತಂದಾಗ ಒಂದು ವಿಶೇಷ ಅನುದಾನ ಕೊಡಿಸಬೇಕು ಸರ್ಕಾರ ಮಟ್ಟದಲ್ಲಿ ಅಂತೇಳಿ ಮಾನ್ಯ ಶಾಸಕರಿಗೆ ಗಮನಕ್ಕೆ ನಮ್ಮ ಆಡಳಿತ ಮಂಡಳಿ ತಂದ ವಿಷಯದ ಅನುಸಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ನಾವು ಈ ಒಂದು ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ನಮ್ಮ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂಥ ಜಡ್ಡಿಕೆರೆ ಬ್ರಿಡ್ಜಿಂದ ರಾಯಲ್ಕೆರೆ ರಸ್ತೆ ಇರ್ಬೋದು, ಕೆಳಗಿನ ಕೆರೆ ರಸ್ತೆ, ಅದೇ ಕೆರೆ, ಅದೇ ರೀತಿ ನಮ್ಮಲ್ಲಿ ಕರ್ಕಿನಾಕದಿಂದ ಬಾಂದಾಳಿ ರಸ್ತೆ ಇರ್ಬೋದು. ಇದನ್ನು ಹೊರತುಪಡಿಸಿ ಕೆಲವೊಂದು ಪ್ರಮುಖ ನಮ್ಮ ಸ್ಥಳದ ಬಸ್ ಬಸ್ ನಿಲ್ದಾಣ ಮುಂಭಾಗ ಇನ್ನು ಕೆಲವೊಂದು ಆಯ್ದ ಜಾಗಗಳಲ್ಲಿ ಸ್ವಲ್ಪ ರಸ್ತೆ ಗುಂಡಿಗಳು ಬಿದ್ದಿದ್ದಾವೆ. ಆ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಪ್ರಸ್ತಾವನೆ ಸಲ್ಲಿಸಿದ್ವಿ ಸಲ್ಲಿಸೀವಿ. ಆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ನಮ್ಮ ಪ್ರಸ್ತಾವನೆಗೆ ಸ್ಪಂದಿಸಿ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಅನುದಾನಗಳನ್ನು ರಸ್ತೆ ಗುಂಡಿಗಳು ಮುಚ್ಚಲಿಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆಗೆ ತಾವೇನು ಇವತ್ತು ಆ ಪ್ರಮುಖವಾಗಿ ಬಸ್ ನಿಲ್ದಾಣ ಮುಂದೆ ಬಿದ್ದಂಥ ಒಂದು ಗುಂಡಿ ಬಗ್ಗೆ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ. ನಾ ಈ ತಕ್ಷಣವೇ ನಾನು ಅದನ್ನು ಅದರ ಬಗ್ಗೆ ನಾನು ಕ್ರಮ ವಹಿಸ್ತೇನೆ ಅಂತೇಳಿ ತಮ್ಮ ವಾಹಿನಿ ಮೂಲಕ ಹೇಳ್ತೇನೆ. ಸೊ ಈ ರೀತಿ ಆದಾಗ ಸಹಿತ ಇಲಾಖೆಗಳ ಸಂಬಂಧಪಟ್ಟ ಅಲ್ಲಿ ಇಲಾಖೆಗಳ ಜವಾಬ್ದಾರಿನೂ ಇರುತ್ತೆ. K S R T C ಅವ್ರು ನಮ್ಗೆ ಇದನ್ನು ಈ ವಿಚಾರ ಮುಂಗಡವೇ ತಿಳಿಸಿದಾಗ ನಾವು ಒಂದು ಕ್ರಮ ತಗೋತಿದ್ವಿ. ಆದರೂ ಏನು ಪರವಾಗಿಲ್ಲ, ತಾವು ಈಗ ತಮ್ಮಿಂದ ನನಗೆ ತಮ್ಮ ವಾಹಿನಿ ಮೂಲಕ ನನಗೆ ವಿಷಯ ತಿಳಿದಿದೆ. ನಾವು ಈ ತಕ್ಷಣ ಕ್ರಮ ತೊಗೊಳ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ ಸರ್. Thank you.
ಇನ್ನು ಈ ಬಗ್ಗೆ ನುಡಿಸಿರಿ ವಾಹಿನಿ ಅಧಿಕಾರಿಗಳ ಗಮನಕ್ಕೆ ತಂದ ಕೇವಲ ಎರಡು ಗಂಟೆಗಳಲ್ಲೇ ಗುಂಡಿಯನ್ನ ಮುಚ್ಚಿಸಿ ವರದಿಗೆ ಸ್ಪಂದಿಸಿದ್ದಾರೆ. ಒಟ್ನಲ್ಲಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಬಾಯ್ತೆರೆದು ಕುಳಿತಿದ್ದ ತಗ್ಗು ಗುಂಡಿಯಿಂದ ಪ್ರಯಾಣಿಕರಿಗೆ ಮುಕ್ತಿ ಸಿಕ್ಕಿದ್ದು, ಪಟ್ಟಣದ ಹಲವೆಡೆ ಹಾಳಾಗಿರುವ ರಸ್ತೆಗಳನ್ನ ಕೂಡಲೇ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಿದೆ. ವೀರೇಶ್ ಜೊತೆಗೆ ರಾಮಕೃಷ್ಣ, ನುಡಿಸಿರಿ news, Honnavar.